ಹಾಯ್ ಎಲ್ಲ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ, ಯಾಕಂದರೆ ನಮ್ಮ ಹಸ್ಬೆಂಡ್ ಲೀವ್ ಮುಗಿದೋಯ್ತು. ಎಷ್ಟು ಬೇಗ ದಿನಗಳು ಕಳೆಯುತ್ತೆ ಗೊತ್ತೇ ಆಗೋದಿಲ್ಲ. ಒಂದೂವರೆ ತಿಂಗಳಾಗಿತ್ತು ಅವ್ರು ಬಂದು. ಆಲ್ಮೋಸ್ಟು ಎಲ್ಲದರಲ್ಲೂ ನಾವು ಬ್ಯುಸಿನೇ ಇದ್ವಿ. ಗೃಹ ಪ್ರವೇಶ ಆದಾಗಿಂದನೂ ನಾವು ವ್ಲಾಗ್ ಏನೂ ಮಾಡಿಲ್ಲ, ವೀಡಿಯೋಸ್ ಮಾಡಿಲ್ಲ. Because family ಜೊತೆಗೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ನಾವು ಬೆಂಗಳೂರಿಗೆ ಹೊರಟ್ವಿ, ಏರ್ಪೋರ್ಟ್ಗೆ. ನಾವು ಒನ್ ಡೇ ಬಿಫೋರೇ ನಾವು ಹೊರಟಿದ್ವಿ. Because ಅವ್ರಿಗೆ ಯಾವಾಗಲೂ ಮಿಡ್ ನೈಟ್ ಇರ್ತಾಯಿತ್ತು ಫ್ಲೈಟು ಟೂ ತರ್ಟಿ ಅಷ್ಟರಲ್ಲಿ. ಹಾಗಾಗಿ ನಾವು ಹಿಂದಿನ ದಿನವೇ ನಾವು ಹೊರಟ್ಬಿಟ್ವಿ. ತುಂಬ ಲೇಟ್ ಆಗಿಬಿಡುತ್ತೆ, ಇಂಟರ್ನ್ಯಾಷನಲ್ ಟ್ರಾವೆಲ್ ಅಲ್ವಾ. So three and half hour ಮೊದಲೇ ಇರಬೇಕಂತೇಳಿ ನಾವು ಹಿಂದಿನ ದಿನವೇ ಹೊರಟಿದ್ವಿ. ಫ್ಲೈಟ್ ಇದ್ದಿದ್ದವ್ರಿಗೆ ಥರ್ಸ್ಡೇ. ಹಂಗಾಗಿ ಎಷ್ಟೋ ಜನ ಇನ್ನು ಬೆನ್ನಿಂದೆ ಮಸ್ಲತ್ತು ಮಾಡ್ತಾಯಿದ್ರಪ್ಪ, ಏ ನಮ್ಮ ಯಜಮಾನ್ರನ್ನ ಕಳಿಸ್ಬಾರ್ದು ರಿಟರ್ನು ಹಂಗೆ ಹಿಂಗೆ ಅಂತ, ಏನೋ ಅವ್ರ ಅಪ್ಪನ ಆಸ್ತಿಲಿ ನಾವು ಜೀವನ ಮಾಡ್ತಾಯಿದ್ದೀವಿ ಅನ್ನೋ ಥರಕ್ಕೆ ದೌಲತ್ಗಳು ದುರಹಂಕಾರಗಳೆಲ್ಲ ಆಡ್ತಾರೆ. ಅವರಲ್ಲ, ಅವ್ರ ಅಪ್ಪತಿರ ಕೈಯಲ್ಲೂ ಆಗಲ್ಲ. ಯಾಕಂದರೆ ನನ್ನ ಗಂಡ ಯಾರ ಇನ್ಫ್ಲೂಯೆನ್ಸ್ ಮೇಲೆ ಹೋಗಿ ಕೆಲಸ ಗಿಟ್ಟಿಸ್ಕೊಂಡಿರೋದಲ್ಲ, ತಾನು ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ಕೂಡಿಕ್ಕಿ ಅವರು ಮನೆ ಕಟ್ಟಿದ್ದಾರೆ. ಆಮೇಲೆ ಅವರು ಕೆಲಸನೂ ಅಷ್ಟೇ ಸೆವೆನ್ ಹಂಡ್ರೆಡ್ ರುಪೀಸಿಂದನೂ ಅವರು ದುಡಿದು ಇವತ್ತರೆಗೂ ಒಂದು ಲಕ್ಷ ಲಕ್ಷದವರೆಗೂ ತಗೊತಾ ಇದ್ದಾರೆ ಅಂತಂದರೆ ಅದಕ್ಕೆ ಅವ್ರ ಎಫರ್ಟ್ ಮಾತ್ರ ಸಾಧ್ಯ. ಯಾವನಿಂದನೂ ನನ್ನ ಗಂಡನ ಬೆಳವಣಿಗೆನ ತಪ್ಸೋಕ್ಕೆ ಆಗೋದೇ ಇಲ್ಲ. Because ಅದ್ರ ಹಿಂದೆ ಇರೋದು ಫ್ಯಾಮಿಲಿ, ಅಂದರೆ ನಾನು ಇದ್ದೀನಿ, ನನ್ನ ಮಕ್ಕಳಿದ್ದಾರೆ. ಹಾಗಾಗಿ ಅಲ್ಲಿಂದ ನಾವು ಪುನೀತ್ ರಾಜ್ಕುಮಾರ್ ಸರ್ನ ನೋಡ್ಕೊಂಬರಕ್ಕೆ ಹೋದ್ವಿ. ಯಾಕಂದರೆ ಬದುಕಿರೋ ಅಸೂಯೆ ಪಡೋ ಜನಗಳ್ಕಿಂತನೂ ಸತ್ತು ಸ್ವರ್ಗದಲ್ಲಿರೋರೇ ಒಂಥರ ಅದು ದೇವ್ರ ಸಮಾನ ಅಂತಾರೆ. ಹಂಗಾಗಿ ಇನ್ನು ಈ ನನ್ನ ಮುಂದೆ ತುಂಬ ಕೀಳಾಗಿ ನೋಡಿದವರೇ ಹೆಚ್ಚು. ಹಂಗಾಗಿ ನಮ್ಮದು ಸಂಬಂಧಿಕರುಗಳು, ಸ್ಪೆಷಲಿ ಸಂಬಂಧಿಕರುಗಳು. ಹಂಗಾಗಿ ನನ್ನ ಮನೆ ಗೃಹ ಪ್ರವೇಶಕ್ಕೆ ನಾನು ಯಾವ ಸಂಬಂಧಿಕರುಗಳಿಗೂ ಹೇಳಿರಲಿಲ್ಲ, ಯಾಕಂದರೆ ನಾನು ಹೋಗೋದು ಇಲ್ಲ. ಹಂಗಾಗಿ ನನಗೆ ಅವ್ರ ಅವಶ್ಯಕತೆಗೂ ಇಲ್ಲ ಅನಿಸುತ್ತು. ಅಲ್ಲಿಂದ ಮತ್ತೆ ನಾವು ಕಾರ್ನ ನಮ್ಮ ಬಿಟ್ಬಿಟ್ಟು ಅಲ್ಲಿಂದ ಮತ್ತೆ ಏರ್ಪೋರ್ಟ್ ಟ್ಯಾಕ್ಸಿಯಲ್ಲಿ ನಾವು ಹೊರಟ್ವಿ. ಅವರು ಏರ್ಪೋರ್ಟಿಗೆ ಹೋದ್ವಿ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಅನಿಸಿರುತ್ತೆ ಯಾವಾಗ್ಲೂ ಒಂದು ಫ್ಲೈಟಲ್ಲಿ ಹೋಗಬೇಕು ಅಂತೇಳಿ. ಗಾಡ್ ಗ್ರೇಸ್, ನಮ್ಮ ಶ್ರಮದಿಂದ, ನಮ್ಮ ನಮ್ಮ ಯಜಮಾನ್ರ ಎಫರ್ಟಿಂದ ನಾವು, ನಾನು ನಂಗೆ ನೆನಪೇ ಇಲ್ಲ ನಿಜವಾಗ್ಲೂ. ಒಂದು ಹನ್ನೆರಡು ಹದಿಮೂರು ಸರಿ ನಾನು ಏರ್ಪೋರ್ಟ್ಗೆ ಹೋಗಿದ್ದೀನಿ. ಒಂದು ಸತಿನಾದ್ರೂ ಹೋಗಬೇಕು ಅಂತ ಕನ್ಸು ಕಾಣೋರು ಮಧ್ಯೆ ಒಂದು ನಾನು ಫ್ಲೈಟ್ ಜರ್ನಿ ಮಾಡಿದ್ದೀನಿ ತುಂಬ. ಹಾಗಾಗಿ ನನ್ನ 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 ಮಕ್ಳಿಗೂ ಫ್ಲೈಟ್ ಆಲ್ ಆಲ್ಮೋಸ್ಟ್ ಆಲ್ ಮಾ ಎಲ್ಲರೂ ಎಲ್ಲರೂ ನಾವು ಏನು ಅಂದ್ಕೊಂಡಿದ್ವಿ ಎಲ್ಲ ಡ್ರೀಮು ಮಾಡಿದ್ವಿ. ನಮ್ಗಷ್ಟು ದೇವ್ರು ಕೊಟ್ಟಿದ್ದಾರೆ. ಯಾಕಂದರೆ ಅದು ಲಕ್ ಹಿಂದೆ ನಮ್ಮ ಪರಿಶ್ರಮ ಇರುತ್ತೆ, ನಮ್ದು ಎಫರ್ಟ್ ಇರುತ್ತೆ ಎಷ್ಟು ಅಂತ ಗೊತ್ತಿದೆ. ಆ ಫೀಲಿಂಗ್ಸು ಅದೆಲ್ಲ ನಾವು ಹೈಡ್ ಮಾಡಿಬಿಟ್ಟು ನಾವು ಮಾಡಬೇಕು ಅಂತ ಇಲ್ಲಿ ಒಂದು ಜವಾಬ್ದಾರಿ ಅಂತ ಇರುತ್ತೆ. ಇಲ್ಲಿ ಜವಾಬ್ದಾರಿನ ನಾನು ನೋಡ್ಕೊಬೇಕು, ಅಲ್ಲಿ ಹಸ್ಬೆಂಡ್ ಅವ್ರ ಜವಾಬ್ದಾರಿ ನೋಡ್ಕೊತಾರೆ. ಸೊ ಫ್ಯಾಮಿಲಿಯಿಂದನೇ ನಾವು ಬೆಳೆದಿರೋದು ಹೊರತು ಯಾರಿಂದನೂ ಅಲ್ಲ. ನಮಗೆ ನಮ್ಮನ್ನು ಹಾಡ್ಕೊಂಡವ್ರು ಇನ್ನೂ ಅಲ್ಲೇ ಇದ್ದಾರೆ. ಹಂಗಾಗಿ ನಮ್ಗೆ ಯಾರೋ ಒಬ್ಬರು ಹೇಳಿದ ನೆನಪಪ್ಪ, ನೀನು ಸತ್ತಾಗ ನಿನ್ನ ಬಾಯಾಗ ಚಿನ್ನನೇ ಇಲ್ಲ ಅಂಥೇಳಿ. ಇವತ್ತಿಗೂ ನನಗೆ ಡೈಮಂಡ್ ತಂದು ನನ್ನ ಮನೇಲಿ ಇಟ್ಕೊಂಡಿರೋವಷ್ಟು ನನಗೆ ದೇವರು ಶಕ್ತಿ ಕೊಟ್ಟಿದ್ದಾರೆ. ಅದು ಅಹಮಿಂದ ಹೇಳ್ತಾ ಇಲ್ಲ, ಕಾಲ ಯಾರೂ ಹೊತ್ತು ಒಂದೇ ಥರ ಇರಲ್ಲ ಅಂತೇಳಿ. And thank you for watching.